ಮುಖ್ಯಮಂತ್ರಿಗಳೇ, ಈ AC ಕಿರಣ್ನ ಸಸ್ಪೆಂಡ್ ಮಾಡಬೇಡಿ. ಸಸ್ಪೆಂಡ್ ಮಾಡಿದ್ರೆ ಸ್ವಲ್ಪ ದಿನ ಮನೇಲಿ ಕೂರ್ತಾನೆ, ಆಮೇಲೆ ಇನ್ನೆಲ್ಲೋ ಹೋಗ್ಬಿಟ್ಟು ಇದೇ ಭ್ರಷ್ಟಾಚಾರವನ್ನ ಮಾಡ್ತಾನೆ. ನೋಡಿ, ಇಲ್ಲಿ ಒಂದು ಫೈಲಿಗೆ ಸೈನ್ ಹಾಕಕ್ಕೆ 25 ಲಕ್ಷದಿಂದ ಕೋಟಿವರೆಗೆ ಚಾರ್ಜ್ ಮಾಡ್ತಾನೆ. ಅವನ ಆಫೀಸಲ್ಲಂತೂ ಇರಲ್ಲ, AC ಆಗಿ AC ರೂಮಲ್ಲಿ ಕೂರ್ದೆ ಇನ್ನೆಲ್ಲೋ ಅಪಾರ್ಟ್ಮೆಂಟು, ಗೆಸ್ಟ್ ಹೌಸು, ರೆಸಾರ್ಟು ಇನ್ನೆಲ್ಲಿಗೋ ಹೋಗ್ತಾನೆ ಅಂತಂದ್ರೆ ಇವನ್ ಏನ್ರಕ್ಕೆ ಬೇಕು? ಕೃಷ್ಣ ಬೈರೇಗೌಡರು ಮುಖ ಕುಗ್ದಿರೋದಲ್ಲ, ಕಿತ್ತು ಬಿಸಾಕು ಓಡಿಸ್ಬೇಕಿತ್ತು. 1730 ಕೇಸು ಪೆಂಡಿಂಗ್ ಇದೆ, ಅದರಲ್ಲಿ 30 ಕೇಸ್ನ ಅಷ್ಟೇ ಅವನು ಇದು ಮಾಡಿದಾನೆ ಅಂದ್ರೆ 75 ದಿನದಲ್ಲಿ 30 ಕೇಸ್ ಅಂದ್ರೆ ಏನ್ರಿ ಬಂತು? ಎಲ್ಲಿಗೆ ಬಂತು ಇವನು? ಇಂಥ ಭ್ರಷ್ಟಾಚಾರ, ಇಂಥ ಭ್ರಷ್ಟ ಎಸಿನ ಯಾಕೆ ಇಟ್ಕೊಬೇಕು? ಸಸ್ಪೆಂಡ್ ಮಾಡಬೇಡಿ, ಅರೆಸ್ಟ್ ಮಾಡಿ ಒದ್ದು ಒಳಗೆ ಹಾಕಿ. ರೈತರಿಗೆ ಪಾಪ ರೈತರ ಕಷ್ಟವನ್ನ ಆಲಿಸಿ, ರೈತರಿಗೆ ಏನೋ ಆಗಿರ್ಬೋದು, ಯಾವುದೋ ಫೈಲ್ ಇರ್ಬೋದು, ನ್ಯಾಯವನ್ನು ಒದಗಿಸಿ. ರೈತರಿಗೆ ಸಿಗಲ್ಲ, ಜನಸಾಮಾನ್ಯರಿಗೆ ಸಿಗಲ್ಲ, ಅಷ್ಟೇ ಯಾಕೆ ರೆವಿನ್ಯೂ ಮಿನಿಸ್ಟ್ರಿಗೆ ಸಿಗಲ್ಲ ಅಂತ ಅಂದ್ರೆ ಇವ್ರೇನ್ ದೊಡ್ಡಿದಾ? ಲೋಕಾಯುಕ್ತರು ಅಂದ್ರೆ ಏ ನಾನ್ ಮಾಮೂಲಿ ಕೊಡ್ತೀನಿ, ಅವ್ರು ಯಾರ್ರಿ ಲೋಕಾಯುಕ್ತರು ಅಂತ ಹೇಳ್ತಾನೆ ಅಂದ್ರೆ ಇವನು ಯಾವ ಮಟ್ಟಿಗಿರ್ಬೇಕು? ಜಸ್ಟ್ 2 ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬಂದು ಇಷ್ಟೆಲ್ಲ ಮಾಡ್ತಿದ್ದಾನೆ, ದಿಮಾಕು ಅಹಂಕಾರ ತೋರಿಸಿ ಭ್ರಷ್ಟಾಚಾರ ಮಾಡ್ತಿದ್ದಾನೆ ಅಂತ ಅಂದ್ರೆ ಇವನು ಯಾಕ್ರಿ ಬೇಕು? ಇಂಥ ಭ್ರಷ್ಟಾಚಾರ ಮಾಡುವ ಭ್ರಷ್ಟಗಳು ಯಾಕೆ ಬೇಕು?